ಸಭಾ ಪಂಡಿತರಲ್ಲಿ ಸಭನೆ ಪ್ರಾರ್ಥನೆ. ತಮಗೆ ಚಿಂತನೆಗೆ ಬೇಕಾದ ವಿಷಯ ಸಭಿಕರು ಕಮಿಟಿಯವರು ಕೂಡಿ ವಿಷಯ ಇಟ್ಟರು.
ಅದರಂತೆ ಹಿರಿಯರಾದಂಥವ್ರು ಅಮಗೊಂಡ ಕೊಡಗನೂರ ಗ್ರಾಮ ಪಂಚಾಯಿತಿ ಸದಸ್ಯರು ಈ ಅಮೋಘ ಸಿದ್ದೇಶ್ವರನ ಭಕ್ತಿ ವಿಷಯವನ್ನು ಕೇಳಿ ತಮ್ಮ ಉದಾರಸ್ಥದಿಂದ 51 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ. ಪರಮಾತ್ಮ ಸುಖ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಸಂಘದ ವತಿಯಿಂದ ಬೇಡಿಕಿರುವುದು.
ದಾನ
ಇನ್ನೊಂದು ಧರ್ಮ
ವಿಷಯ ಇಟ್ಟ ಬಳಕ ನಾವು ಹೇಳಿದೆವು, ಗುರೂಜಿ ಅವ್ರು ಯಾವ್ದು ಹಿಡ್ಕೋತಾರೆ ಹಿಡ್ಕೋರಿ ಎಂದು ಒಂದು ಪಾಲು ಹಿಡ್ಕೊಂಡು ಧರ್ಮವೇ ಇರಲಿ
ಇರ್ಲಿಲ್ಲ, ಯಾರು ಬೇಡತಾರ?
ಧರ್ಮ ಹಿಡ್ಕೊಂಡು ಧರ್ಮದ ಮಾತನ್ನ ಹೇಳಿದರು.
ಧರ್ಮದ ಮಾತೇ ಹೇಳಿದ್ರ.
ಧರ್ಮದ ಮಾತು ಹೇಳಿ ಅದರಾಗ ಮತ್ತು ಹನುಮಪ್ಪನೊಂದು ಹೇಳಿದರು.
ಹಾ ಹಾ ಹಾ
ನೋಡ್ರಿ, ನಾವು ಪ್ರತಿ ಸಭಾದಾಗ ನಿಮಗೆ ಎಲ್ಲರಿಗೂ ಹೇಳ್ಕೊತ ಹೊಂಟಿದೆವು.
ಏನಂತ?
ಒಬ್ಬ ಇಂಗ್ಲಿಷ್ ಕವಿ ಹೇಳ್ತಾನ.
ಇಂಗ್ಲಿಷ್ ಕವಿ
ಇಂಗ್ಲಿಷ್ ಕವಿ ಹೇಳ್ಯಾನ, "Teacher is a built of nation" ಅಂತನವ.
ಏನಂತ? ಹಿಂಗಂದ್ರೆ ಏನ್ರಿ?
ಅಂದರೆ ಹಿಂಗಂದ್ರೆ ಏನು?
ಏನು?
ಒಬ್ಬ ಡಾಕ್ಟರ್ ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಡ್ತಾನ.
ಡಾಕ್ಟರ್ ಕೊಡ್ತಾನಲ್ಲ ಟ್ರೀಟ್ಮೆಂಟ್,
ಆ ಕೊಡು ಟ್ರೀಟ್ಮೆಂಟ್ ತಪ್ಪತಂದ್ರೆ ಒಂದು ಪೇಷಂಟ್ ಫೇಲ್ ಆಗ್ತಾವ.
ನೆಗದು ಬೀಳ್ತದೆ.
ಫೇಲ್ ಆಗ್ತಾವ.
ಹೌದ್.
ಒಬ್ಬ ಇಂಜಿನಿಯರ್ ಒಂದು ಮನಿದು ಒಂದು ಬಿಲ್ಡಿಂಗ್ದು ಎಸ್ಟಿಮೇಟ್ ಮಾಡ್ತಾನ.
ಹೌದ್.
ಅವ ಮಾಡು ಎಸ್ಟಿಮೇಟ್ ತಪ್ಪತಂದ್ರೆ ಒಂದು ಬಿಲ್ಡಿಂಗ್ ಫೇಲ್ ಆಗ್ತದ.
ಏ, ಅದು ಡಬ್ ಆಗ್ತದೆ.
ನಮ್ಮದು ಏನು ಹೇಳುದದ? ಡಾಕ್ಟರ್ಂದು ತಪ್ಪತಂದ್ರೆ ಒಂದು ಪೇಷಂಟ್ ಫೇಲ್ ಆಗ್ತದ. ಇಂಜಿನಿಯರ್
ಎಂಜಿನಿಯರ್ನ ತಪ್ಪು ತಂದ್ರೆ ಒಂದು ಬಿಲ್ಡಿಂಗ್ ಬೀಳ್ತದ.
ಖರೆ, ಒಬ್ಬ ಗುರು ಅದು ಗುರು
ಕೊಡುವಂತ ಜ್ಞಾನ.
ಒಬ್ಬ ಗುರು ಮಕ್ಕಳಿಗೆ ಕೊಡುವಂತ ಜ್ಞಾನ ತಪ್ಪು ತಂದ್ರೆ ಇಡೀ ಜಗತ್ತೇ ನಾಶ ಆಗ್ತದ ಇಂಗ್ಲಿಷ್ ಕವಿ ಹೇಳ್ತಾನೆ.
ಯಾಕೆ ಹಂಗ್ಯಾಕಂದ್ರಿ ಅವರು?
ಒಬ್ಬ ಶಿಕ್ಷಕನ ಕೈಯಾಗ ಲಕ್ಷ ಲಕ್ಷ ಮಕ್ಕಳು ಸಾಲಿ ಕಲಿತಾವ.
ಶಿಕ್ಷಕರ ಕೈಯಾಗ.
ಇಂದಿನ ಬಾಲಕರು ನಾಳೆಗೆ ದೇಶ ಆಳುವ ಪ್ರಜೆಗಳಾಗ್ತಾವ.
ಹೌದಲ್ಲ?
ಲಕ್ಷ ಮಕ್ಕಳಿಗೆ ಒಬ್ಬ ಶಿಕ್ಷಕ ತಪ್ಪು ಶಿಕ್ಷಣ ಕೊಟ್ಟಂದ್ರೆ ನಮ್ಮ ಇಡೀ ಜಗತ್ತೇ ನಾಶ ಮಾಡ್ದಂಗ
ಅವ ಕೂತು ಜಗತ್ತಿ ಹಾಳು ಮಾಡ್ದಂಗ ಆಗ್ತದ.
ಆಗ್ತದ. ಅದಕ್ಕೆ ನಮ್ಮದು ಏನದ?
ಹಾ
ಎಲ್ಲಾರು ತಪ್ಪಬಹುದು, ಡಾಕ್ಟರ್ ತಪ್ಪಬಹುದು, ಇಂಜಿನಿಯರ್ ತಪ್ಪಬಹುದು.
ಹಾ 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 ಗುರು
ಒಬ್ಬ ಗುರು ಮಾತ್ರ ತಪ್ಪಬಾರ್ದು ಹೇಳಿ ನಮ್ಮ ವಾದ.
ಹೌದು.
ಮತ್ತವ್ರ ಅಂದ್ರೆ
ಯಾನತ್ತ?
ರಾಮದೇವರ
ಹನುಮಂತಗ ಕೇಳ್ದತ್ ನೋಡ್ರಿ.
ಕೇಳ್ದ. ನಾವು ಆಗಾಳೇನೆ ನಿಮಗೆ ಮತ್ತೆ ಹೇಳಿದೆವು, ಮತ್ತ ಅದು ಹಿನ
ಮತ್ತು ತಿದ್ದು ಪಾಳಿ ಬತ್ತೆ ಇವ್ರು ಎಂದರೆ ಸುಧಾರಿಸ್ತಾರತ್ತೀರಿ ನೀವು.
ಅದಕ್ಕ ಸುದ್ದನ್ರಿ. ಯಾಕೆ ಕೇಳ್ರಿ, ನಾವು ಅಮೋಘ ಸಿದ್ಧ ಮತ್ತು ಮಾಳಿಂಗರಾಯನ ಗಡಿ ನೀ ದೊಡ್ಡವ, ನಮಗೂ ಜಾಲ್ಯಾಳ್ದವ್ರೆಲ್ಲ ಮದ್ಗೊಂಡ್ ಮತ್ತೆ ಜಾಗಕ್ಕೆ ನಮ್ಮ ಮಹಾರಾಜ್ರು ಅವ್ರು ಹೇಳ್ತಾರ.
ಹಾ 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 ಹಾ
ನಾವಿಬ್ರು ತಪ್ಪು ಸಂದೇಶ ಕೊಟ್ಟೆವು ಅಂದ್ರೆ ಇನ್ನೂ ಸಣ್ಣ ಸಣ್ಣ ಮ್ಯಾಳಗಳು ಕಲಿಯೋ
ನಿಮ್ಮ ಮಾತು ಕೇಳಿ ಬಹಳಷ್ಟು ಮಂದಿ ಉದಾಹರಣೆ ಕೊಡೋರು ಇರ್ತಾರ.
ಅವರೆಲ್ಲ ಉಳಿಗಡ್ಡಿ ಕಟ್ಟಿಸಿರಿ ಎತ್ತ ಮತ್ತೇನು ಹೇಳಿ
ಏನ್ ಹೇಳಿದ್ರಿ ಗುರೂಜಿ? ಮೂರು ಮಾತ ಹನುಮಂತ ಹೊಳ್ಳಿ ಪ್ರತಿ ಉತ್ತರ ಕೊಟ್ಟ. ಯಾನು ಶ್ರೀರಾಮಚಂದ್ರ ಕೇಳ್ದತ್ತ ನೀ ಯಾರು ಅಂತ ಹೇಳಿ.
ನೀ.
ಯಾರು ಅಂದ ಕೂಡಲೇ ಹನುಮಂತ ಅಂದತ್ತ, ದೇಹಾದೃಷ್ಟಿಯಿಂದ ಕೇಳ್ತಿ ಅಂದ್ರ ನೀ ಪ್ರಭು, ನಾ ನಿನ್ನ ದಾಸ.
ಹೌದು, ದಾಸ ಕರೆಕ್ಟ್ ಅದು.
ಇದು ಕರೆಕ್ಟ್ ಹೇಳಿರಿ. ಇನ್ನ ಯಾವುದು ಜೀವ ದೃಷ್ಟಿದಿಂದ ನೀ ಯಾರು ಅಂತ ಕೇಳಿದೆ ಅಂದ್ರ ನಾ ಅಂಶಿ ನೀ ಅಂಶ ಅಂದ್ರಿ ಗುರೂಜಿ ನೀವು.
ನೀ ಅಂಶ
ಅಲ್ಲಿ ಯೂಟ್ಯೂಬ್ ಅದ, ಫಾಲ್ಟ್ ಮಾತಾಡೋರು ನಾವಲ್ಲ. ಜಗಳದ ಕಲಾಗತಿಲ್ಲ. ನೀವು ಮಾತಾಡೋದು ಯಾವಾಗಲೂ ನಮ್ಮ ಕಿವಿ, ನೀವೇನು ಮಾತಾಡ್ತೀರಿ ನೋಡು ಸತ್ಯ, ನೀವೇನು ಮಾತಾಡ್ತೀರಿ ನಾವು ತಪ್ಪು ಬಹುದು ಕರೆ, ಅದು ತಪ್ಪಂಗಿಲ್ಲ. ಎಲ್ಲ ರಿಕಾರ್ಡಿಂಗ್ ಅದ ಅದ್ರಾಗ ಹೊಳ್ಳಿ ಹೇಳೇ ಬಿಡ್ತದದು.
ಹೊಳ್ಳಿ ಹೇಳೇ ಬಿಡ್ತದ ಅದು. ಇರ್ಲಿ, ಅವ್ರು ಹಚ್ಚಿ ಮುಂಜಾನೆ ಹಚ್ಚಿ ಕೇಳ್ರಿ ಅಂತ ತುಕಾರಾಮಗ್ ಫೋನ್ ಮಾಡಕ್ ಈಗ ಬ್ಯಾಡದು.
ಹಾ, ನೀವೇನಂದ್ರಿ? ನಾ ಅಂಶಿ ನೀ ಅಂಶ ಅಂತ ಹೇಳಿ ಕೆರಿನ ಶ್ರೀರಾಮಚಂದ್ರಗ ಹನುಮಂತ ತಾನಂದ್ರ ಇದು ವಾಕ್ಯ ಸುದ್ದ ತಪ್ಪದ ನಿಮ್ಮದು.
ಅಂಶಿ ಯಾರು ಅಂತ ಕೇಳಿದ್ರ ಯಾರು? ರಾಮದೇವರ ಅಂಶಿ.
ಅಂಶಿ ಮತ್ತು ಅಂಶ ಇದು ಎದಕರಿ ಅನ್ಬೇಕು, ಅರ್ಥರ ಬೇಕಿಲ್ಲ.
ಅಂಶ ಅಂದ್ರೆ ಯಾರು? ಹನುಮಂತ.
ಹೌದು,
ಅಂಶಿ ಮತ್ತು ಅಂಶದಲ್ಲಿ ಫರಾಕ್ ಏನದ?
ಏನದ ವ್ಯತ್ಯಾಸ?
ಅವಾಗ ಫರಾಕ್ ನಿಮಗೆ ಹಿಂಗೆ ಹೇಳಿದ್ರು ಇವು ಎರಡು ಕೂಡಿ ಕೆಲಸ ಅಂಶಿ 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 ಇದೇನು ಹೇಳ್ಕೊತ ಹೊಂಟ್ರದ್ ನಿಮಗೆ ಆಗಬಾರ್ದು.
ಹೌದು,
ಇದು ಅರ್ಥ ತಿಳ್ಕೊರಿ. ಅದಕ್ಕೆ ಉದಾಹರಣೆ ಕೊಡ್ತಾನ ಪಲ್ಟಿ ಅವ.
ಏನಂತ?
ಅಂಶಿ ರಾಮಗ ಯಾಕಂದರು?
ಅಂಶಿ ಶ್ರೀರಾಮಚಂದ್ರಗೆ ಯಾಕಂದ್ರು, ಹನುಮಂತಗೆ ಅಂಶ ಯಾಕಂದ್ರು, ಏನದ ಕಾರಣ?
ಯಾಕಂದ್ರು ಅಂಶ ಯಾಕಂದ್ರು? ಅವಾಗ ಹನುಮಂತ ಹೇಳ್ಯಾನ, ಪರಮಾತ್ಮ ನೀ ಸಮುದ್ರ ಇದ್ದಂಗ.
ಹೆಂಗ? ಹಾ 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 ಸಮುದ್ರ.
ಏನ್ ಹೇಳಿದ್ರಿ? ರಾಮಗ್ ಹೇಳ್ತಾನ ಹನುಮಂತ, ನೀ ಸಮುದ್ರ.
ಹಾ,
ಇಲ್ಲಿ ಜಾಲ್ಯಾಳ ಊರಾಗ ಹುಲ್ಲಿನ ಮ್ಯಾಲೆ ಇಬ್ಬಾನಿ ಬೀಳ್ತದ ನೋಡು.
ಆ ಸಮುದ್ರದ ಅಂಶ, ಆ ನೀರಿನ ಅಂಶ.
ಅದೇ ಅದೇ ಅದನ್ನು ನೀರಿನ ಅಂಶ ಇರ್ತದೆ ಹುಲ್ಲಿನ ಮ್ಯಾಗ.
ಹೌದು,
ಒಂದ್ ತಾಸಿ ಎರಡು ತಾಸಿ ಇದ್ದು ಕರಗ್ತದ, ಆಗ್ತದ.
ಮತ್ ಬಿಸಿಲಿಗೆ ಸಣ್ಣಾಗಿ
ಹಂಗೇನಂದ ಹನುಮಂತ, ನೀ ರಾಮದೇವರ, ನೀ ಸಮುದ್ರ.
ಅಂಶಿ
ಅದೇ ಸಮುದ್ರದಂದು ಹುಲ್ಲಿನ ಮ್ಯಾಗ ಇಬ್ಬಾನಿ ಬೀಳ್ತದಲ್ಲ, ನಾ ಇಬ್ಬಾನಿ ಅದರ ಅಂಶ ಅಂದವ.
ನಾ ಅಂಶ ನೀ ಅಂಶಿ.
ಇಷ್ಟೇ ಫರಕ್ ಅದ. ಅದಕ್ಕೆ ಇರ್ಲಿ, ಈಗ ಧರ್ಮದ ಪಾಲು ಹಿಡಿದ್ರಿ
ಹಿಡಿದ್ರ ಖರೆ ಒಂದು ಮಾತು ಹೇಳಿದ್ರ ಬಂದ ಕೂಡ್ಲೆ
ಯಾನತ್ತ?
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನೇನೆಂಬೆ ರಾಮನಾಥ.
ಅಂದ್ರ
ಯಾಕಂದ್ರಿ?
ಯಾಕಂದ್ರಿ ನನಗೆ ಕೇಳ್ತಿ, ಅವನಿಗೆ ಕೇಳ್ತಿ,
ಹಾ, ಅಂದವ್ರಿಗೆ ಕೇಳ್ತ ನೀವ್ ಯಾಕೆ ತಾಪಾತೀರಿ?
ಇದು ಹೆಂಗಾಗ್ಲತ್ತದ ನಿನಗೆ ಹೇಳಿ. ನಾ ಎಲ್ಲ ಸಭಾದಾಗ ಹುಡುಗಾಟಿಗೆ ಹೇಳ್ತಾ, ಒಂದು 4 ಹುಡುಗರು ಕೂಡಿ ಹೆಣ್ಣು ನೋಡ್ಲಕ್ ಹೋಗಿವತ್ತ.
ಬರೀ ಹುಡುಗರೇ,
ಹುಡುಗರೇ ಹೋತ, ಮತ್ತೆ ಯಾರು ಕೇಳ್ತಾರ ಅವ್ವ ಅಪ್ಪನ ಮಾತ?
ಹಿರಿಯರು ಯಾರಿಲ್ಲ.
ಯಾರಿಲ್ಲ.
ಹಾ,
ಏ ನೀವೇ ಮತ್ತೆ ನಿನ್ನ ಮನ್ಸಿಗೆ ಬಂತಿತ್ತಂದ್ರೆ ನಾವು ನೋಡಿ ನೋಡಿ ಸಾಕಾಗ್ಯದ ಮಾರ, ನೀನೇ ನೋಡಿ ಬಾ ಅಂದ್ರ ಅವನಿಗೆ.
ಒಂದ ಎರಡ ತೋರ್ಸೋದು.
ಎಲ್ಲಾರು ಹೋಗೋಣ ಅಲ್ಲಿ ಹತ್ತಿ ನೀನೇ ಹೋಗೋಣ. 4-2 ಹುಡುಗರಿಗೆ ತೋಡ್ ಹೋದಿವ.
ಹೌದು, ಅಗದಿ ಕರಪ್ ಕಟ್ ಹೊಡೆಸ್ಕೊಂಡು.
ಎಲ್ಲ ಹೋದ 4-5 ಹುಡುಗರು ಕೂಡಿ ಹೋದ್ರು ಹುಡುಗಿ ಮನೆಗೆ. ಅವರು ಹುಡುಗಿ ನೋಡ್ಲಾಕ್ ಬಂದಿದ್ರು.
ಹೌದು,
ಅವ್ರು ಮಣಿ ಹಾಕಿ ಹುಡುಗಿಗೆ ಕುಂಡ್ರಸದ್ರು.
ಇದ್ರ ಬಿದ್ರ.
ಮತ್ತೆ ಈ ಹುಡುಗಗ ಒಬ್ಬನಿಗೆ ಇವನಿಗೆ ಕುರ್ಚಿ ಹಾಕಿ ಮುಂದೆ ಕುಂಡ್ರಸದ್ರು.
ಹಾ ಹಾ,
ಅವಾಗ ಏನು ಪದ್ಧತಿ ಹಿರಿಯರು ಹೇಳ್ಕೊತ ಬಂದಾರ, ಏ ಮಾತಾಡ್ಸ್ರಿ ಮಾತಾಡ್ಸ್ರಿ ಹುಡುಗಿಗೆ ಮಾತಾಡ್ಸಿ.
ಯಾಕೆ ಮಾತಾಡಿಸ್ತಾರ ಅನ್ನೋದು ನಿಮ್ಗೆ ಗೊತ್ತಿಲ್ಲ.
ನೀ ಯಾವಾಗ ಅಲ್ಲಿ ಕಂಟ್ರಾಕ್ಟ್ದಾರ್ ಮಾಡ್ತೇನೋ
ಅಲ್ಲ, ಹುಡುಗಿ ತೊದಲು ಮಾತಾಡ್ತದೋ ಏನು ಮೂಕದೋ ಸಾಲಿ ಎಟ್ ಕಲ್ತ ಕೇಳ್ಬೇಕಾಗ್ತದ್ರಿ.
ಅದ್ರ ಕಾಲಾಗೆ ಹೇಳ್ದ ನಾವು ಮಾತಾಡ್ಸರತ್ತ.
ಹಾ,
ಏ ನೀನೇ ಮಾತಾಡ್ಸಿ ನೀ ಮಾತಾಡ್ಸ. 5-6 8 ಹುಡುಗರು ಕೂಡಿ ಏನಂದು ಹೊತ್ತು ಇವನಿಗೆ ಆಗ ಅವನಿಗೆ ಆಗ ಅವನಿ ನಾವ್ಯಾಕೆ ಮಾತಾಡ್ಸೋ, ನೀನೇ ಮಾತಾಡ್ಸಂದ್ರ ಅವ್ರು.
ನಾವ್ಯಾಕೆ ಮಾತಾಡ್ಸುನು? ಹೌದು ಹೌದು.
ಎಲ್ಲಿ ಹೋದಲ್ಲಿ ಒಲ್ಲೆ ಅಂತ ಹೇಳಿ ಬರ್ತಿ ಮಗನ, ಮಾತಾಡ್ಸಿ ನೀನೇ ಅಂದ್ರ ಅವನಿಗೆ.
ಹಾ ಹಾ ಹಾ,
ಅವಾಗ ಇದು ಮುಂದೆ ಕೂತ್ ಕೇಸಿನ ಯಾನ್ ಮಾತಾಡ್ಸ್ಬೇಕು ಹುಡುಗಿಗೆ?
ಹೌದು.
ತಂಗಿ ನೀವು ಅಕ್ಕ ತಂಗಿಯಾರು ಎಷ್ಟು ಮಂದಿ ಅತ್ತ ಕೇಳಿದೆವ.
ತಂಗಿ,
ತಂಗಿ ನೀವು ಅಕ್ಕ ತಂಗಿಯಾರು ಎಷ್ಟು ಮಂದಿ ಅನ್ನನ, ಇಬ್ರು ಇದ್ದೇವ್ರಿ ಅಂದಳಕಿ.
ಏ ಮಾತು ಬರ್ತಾವ ಅಂದಂಗಾಯ್ತು.
ಹಾ, ಮತ್ ಹೊಳ್ಳೆ ಅನ್ ಕೇಳ್ಬೇಕು, ತಂಗಿ ನಿನಗ ಅಣ್ಣತಮ್ಮರು ಎಷ್ಟು ಮಂದಿ ತಂಗಿ ಅಂದ.
ತಂಗಿ, ಹಾ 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 ಹಾ,
ಅಕ್ಕಿ ಏನ್ ಅನ್ಬೇಕು, ಶಾಣೆ ಇದ್ದಳಕ್ಕಿ. 3 ಮಂದಿ ಹಾರಿ ನಿನಗೊಬ್ಬನ ಹಿಡ್ಕೊಂಡು 4 ಮಂದಿ ಸುದ್ದ ಆದ್ರ ಅಂದಳಕಿ.
ಮಾಡ್ಕೋರಿ ಲಗ್ನ ಹೆಂಗ್ ಮಾಡ್ಕೋತೀರಿ?
ಇವು ಶಾಣೆ ಆತೀರಿ ಮಾತಾಡ್ಸಲಕ್ಕ. ಮೊದಲ ಮಾತಾಡ್ಸೋದು ಕಲೀರಿ.
ಧರ್ಮ.
ಏನು ಸಭಾದಾಗ ಮಾತಾಡ್ಬೇಕದು ಮೊದಲು ತಿಳ್ಕೋರಿ, ಐಂದ ಮುಂದೆ ಹೇಳಕ್ ಬರ್ತದ.
ಹೌದು.
ಒಬ್ಬ ಡಾಕ್ಟ್ರ ಪೇಷಂಟ್ಗೆ ಆಪರೇಷನ್ ಮಾಡಿದತ್ತ.
ಹಾ ಹಾ,
ಆಪರೇಷನ್ ಮಾಡಿ ಮುಂಜಾನೆ ವಾಕಿಂಗ್ ಹೊಂಟಾನ. ಹಿಂಗ ಈ ಕಡೆ ಮರಬಿಗೆ ಹಾದಿ ಹಿಡಿದು ಹಾ ಜಾಲ್ಯಾಳ್ದವ ಡಾಕ್ಟರ್ ಹೊಂಟಾನ ಆ ಕಡೆ ಮುಂದ.
ಡಾಕ್ಟ್ರ ವಾಕಿಂಗ್ ನನ್ನ ನನಗೊಂದು ನೆನಪು ಬತ್ತು.
ಏನು
ಹಿನ ಈಗ ಗೌಡ್ರಿಲ್ಲಿ ಬೆಲ್ಲ ತಿಲ್ಲಕತ್ತಿರು.
ಹಾ
ಗುರೂಜಿ ಅವ್ರು ಏನಂತಾರ ಗೊತ್ತದನ? ಐ ಬೆಲ್ಲ ತಿನ್ಬೇಡ, ಶುಗರ್ ಬರ್ತದ ಅಂತ ಹೇಳಿ. ಸಾಲ್ಯಾಗ ಕೂತು ಹರಾಮ್ ಪಗಾರ ತೊಗೊಂಡು ಕುರ್ಚಿ ಮ್ಯಾಲೆ ನೆಳ್ಳ ಕೂತವ್ರಿಗೆ ಸುಗರ ಅಂತಾವ್ ಇಂಥವು. ದಿನ ದುಡು ಮನುಷ್ಯರಿ, ಎದಕ್ಕೆ ಬರ್ತದ BP sugar?
40 ವರ್ಷ ಆಯ್ತು ಹಿಂಗೆ ಅದಿದು ಕುದುರೆ.
ಏನೋ 60
ಏ ನಿಮ್ಮ ಮ್ಯಾಗ ಪಿರಿತಿ ಹೆಚ್ಚಾಗಿ ಅತ್ತಾರೋ ಅವ್ರಿಗೆ ಯಾಕೆ ಕೀಳು ಮಾಡ್ತೀರಿ?
ಇಲ್ಲ ಕೇಳಾರೆ ನಾವೆಲ್ಲಿ ಮಾಡಿದೆವು, ಇದ್ದುದು ಹೇಳಿದೇವಲ್ಲ.
ಇರ್ಲಿ. ಅವಾಗ ಡಾಕ್ಟರ್ ವಾಕಿಂಗ್ ಹೊಂಟಿರು.
ಹೌದು.
ಹೋಗುವ ಎಳೆಗ ಮುಂದ ಒಬ್ಬ ಹುಡುಗ ಬಂದ.
ಹಾ ಹಾ,
ಅವ್ರ ಅಪ್ಪಗೆ ಇವ ಆಪರೇಷನ್ ಮಾಡಿದ.
ಇವ ಡಾಕ್ಟ್ರ ಭಾಳ ದಿನ ನಿತ್ತಂಗೆ ಕಾಣಿಸ್ತಾರ ದವಾಖಾನ್ಯಾಗ.
ಖೂನದವ್ರಿದ್ರವರು ವಾಕಿಂಗ್ ಹೋಗುವಳಗ ಆ ಹುಡುಗಗೆ ಕೇಳ್ದ, ಏ ನಿಮ್ಮ ಅಪ್ಪನ ಆಪರೇಷನ್ ಆಗಿತ್ತು ಮೊನ್ನೆ, ಮತ್ತ ಮನೆಗೆ ಒಯ್ದಿರಿ, ಹೆಂಗೆ ಹೆಂಗೆ ಹೆಂಗ ಆಗ್ಯದ ಅಂತ ಕೇಳ್ದ ಡಾಕ್ಟ್ರ.
ಏನಂತ? ಸಕ್ಸಸ್ ಆಗ್ಯದಿಲ್ಲ. ಹೌದು.
ಆ ಹುಡುಗ ಏನ್ ಅನ್ಬೇಕು, ಮನೆಗೆ ಬರುತ್ತಾನೆ ಎಲ್ಲ ಚಲೋ ಐತ್ರಿ, ಬರೋ ಆಯ್ತ್ರಿ, ನಿಮ್ಮ ಬಿಲ್ ತೋರಿಸಿದೇವ್ರಿ, ಅವಾಗ ಹಾರ್ಟ್ ಆಗಿ ಸತ್ರಿ ಅದು ನಾವು.
ಹ್ಮ್. ಆಪ್ರೇಷನ್ ಎಲ್ಲ ಸಕ್ಸಸ್ ಆಗಿತ್ರಿ. ಹೌದು ಹೌದು ಹೌದು. ಬಿಲ್ಲು ನೋಡಿದ ಕೂಡ್ಲೆ.
ಬಿಲ್ ನೋಡ್ಕೂಲಿ ಹಾರ್ಟೇ ಐತ್ರಿ ಅವನಿಗಂದ.
ಹೌದು.
ಈ ಮಾತು ಯಾಕೆ ಹೇಳೋದದ?
ಯಾಕ?
ಡಾಕ್ಟರ್ಗಳಿಗೆ ಪಾಕಿಟ್ ಕಾಣಿಸಬಾರ್ದು ಪೇಷಂಟ್ ದವಾಖಾನಿಗೆ ಬತ್ತಂದ್ರೆ.
ಹಾ, ಏನೋ ಡಾಕ್ಟರ್ಗಳಿಗೆ ಆ ಪೇಷಂಟ್ನ ದುಡ್ಡು ಕಾಣಿಸಬಾರ್ದು.
ಪಾಕಿಟ ಮತ್ತು ಕಿಶಾದ ಕಡೆ ಲಕ್ಷ್ಯ ಇರಬಾರ್ದು ಡಾಕ್ಟರ್ಂದು.
ಹೌದು.
ಅವಾಗ ಅದು ಬ್ಯಾನಿ ಸಕ್ಸಸ್ ಆಗ್ತದೆ.
ಹಾ ಹಾ, ಡಾಕ್ಟರ್ಗಳಿಗೆ ಯಾನ್ ಕಾಣಿಸ್ಬೇಕತ್ತೀರಿ ರೋಗಿದು?
ರೋಗ ಕಾಣಿಸ್ಬೇಕು ದವಾಖಾನಿಗೆ ಬಂದ್ರೆ ಆ ಮನುಷ್ಯನಲ್ಲಿ ಯಾವ ರೋಗದ ಯಾವಾಗ ತೆಗಿಲಿ ಅನ್ನೋದು ರೋಗವೇ ತಲೆಯಾಗಿರ್ಬೇಕು, ಕರಿವೆ ದುಡ್ಡು ತಲೆಯಾಗಿರ್ಬಾರ್ದು.
ಅವ ಶಾಣ್ಯ ಡಾಕ್ಟ್ರ.
ಅವ ಶಾಣ್ಯ ಡಾಕ್ಟರ್.
ಹೌದು ಹೌದು.
ಇನ್ನೊಂದು, ಗುರುವಿನ ಕಡೆ ಶಿಷ್ಯ ಬರ್ತಾನ, ಇವ ನನಗೆ ಪಾದ ಪೂಜೆ ಮಾಡಿ ಯಾವಾಗ ಪಾಶೆ ಕೊಡ್ತಾನ ಅನ್ನೋದು ಲಕ್ಷ್ಯ ಇವನಿಗಿರಬಾರ್ದು.
ಹಾ, ಬರ್ತಾನಲ್ಲ. ಹಾ, ಮನಿಗ್ ಕರ್ಕೊಂಡು ಹೋಯೋಣ, ಏಸ್ ಕಟ್ಟ ಹೋಗಿತಾನ.
ವಾದ ಬಾರಿ ಯಾನು ಕೊಟ್ಟಿಲ್ಲ ಮಗ, ಟೀಕೆ ಬೆಳೆದಾನ, ಒಂದ್ ಎರಡು ಚೀಲ ಕೊಡ್ತಾನ ಅಂತೇಳಿ ಇದೇ ತಲೆಯಾಗಿತ್ತಂದ್ರೆ ಆ ಶಿಷ್ಯಗ
ಅವ ಗುರು ಲಾಯಕ ಅಲ್ಲ.
ಜ್ಞಾನ ಕೊಡು ಗುರು ಅಲ್ಲ.
ಹೌದು.
ಗುರುವಿನ ಕಣ್ಣಾಗ ಜ್ಞಾನ ಕಾಣಿಸ್ಬೇಕು. ನನ್ನ ಗುರು ನನ್ನ ಶಿಷ್ಯಗ ಯಾವಾಗ ಜ್ಞಾನ ಕೊಟ್ಟು ಇವನ ಅಜ್ಞಾನ ತೆಗಿಲಿಲ್ಲಂತದೇ ಭಾವ ಇರಬೇಕು.
ಮಹಾರಾಜ್ರ, ಇವೆಲ್ಲ ಬರೋಬರಿ ಅದೀಗ. ಈಗ ಭಾಳ ಪರ್ತ್ ಕೆಲಸ ಮಾಡುವುದಿಲ್ಲ. ಇವತ್ತೇ ಅನಂತದ ಒಂದು ದಾನ, ಒಂದು ಧರ್ಮದ ವಿಷಯ ಅದ. ಹೌದಿಲ್ರಿ?
ಹೌದು,
ದಾನದಿಂದ ಜಗತ್ತದೊಳಗೆ ಏನೆಲ್ಲ ಆಗ್ಯಾದ, ನಿಮ್ಮ ಧರ್ಮ ಹ್ಯಾಂಗಾಗಿ ನಿತ್ತದ, ಇದು ಇವತ್ತು ಬಡ್ಡಿ ಹಿಡಿದು ಸೋಸಿ ಹೋಗುದು ಇವತ್ತು.
ಧರ್ಮವೇ ಇಲ್ಲ ಇಲ್ಲಿ ಕೇಳು.
ಮಹಾರಾಜ್ರ ಒಂದು ಮಾತು ಹೇಳ್ಯಾರ, ಹಿಂಗ ಒಂದು ಧರ್ಮದಿಂದ ಒಂದು ಹೆಜ್ಜೆ ಹಿಂಗ ಹಿಂದೆ ಸರಿದು ಇಡಂಗಿಲ್ಲ ಅಂದಾರ ಅವರು.
ಏನು ಯಾಕ್ರಿ ಸಭಾದಾಗ ಹೇಳ್ಯಾರ
ಹಿಂಗೆ ಅಂದಾರ, ನಿಮ್ಮ ಧರ್ಮ ಮೊದಲೇ ಒಂದೇ ಕಾಲಿನ ಮೇಲೆ ನಿತ್ತದ, ಕುಂಟದದು ಈಗ.
ಮಾಸ್ತರ ಜರ ತಾಳು.
ಆ
ಈಗ ಇದು ಕಲಿಯುಗ, ಎಲ್ಲಿ ಧರ್ಮದರಿ?
ಅದಲ್ಲ. ಆ
ಯಾರ ತಾಯಿ ತಂದಿಗೆ ನೋಡವ್ರದಾರ, ಯಾರು ಹೊಲ ಮನಿ ಕರೆಕ್ಟ್ ಇಟ್ಕೊಳ್ಳವ್ರದಾರ, ಯಾರ ತಂಗಿ, ಈಕಿ ತಾಯಿ, ಇವ ಅಪ್ಪ, ಇವ ಅಣ್ಣ, ಇದು ನನ್ನ ಹೊಲ, ಇದು ನನ್ನ ಸೀಮಿ, ಏನು ಧರ್ಮ ನಡೆದದ್ರಿ ಇಲ್ಲಿ? ಯಾರದಾರ ಸೀಮೆ ಹೊಡಿತೀರಿ? 4 ಮಂದಿ ಮಕ್ಕಳು ಅಪ್ಪಗಿದ್ರ ಅಪ್ಪ 4ಕ್ಕ ಮತ್ತ 4 ಹೆಣ್ಣು ಮಾಡಿಸಿ ಅವರಿಗೆ 8 ಮಂದಿಗೆ ಮಾಡ್ಯಾನ.
8 ಮಂದಿ ಅವ್ರ ಸಂಸಾರ ಸುದ್ದಿಗೆ ಹಚ್ಚಾನ ಅಪ್ಪ.
ಆ 4 ಮಂದಿ ಮಕ್ಕಳದು ಈ 4 ಸಸ್ತ್ಯಾರ ತಂದ ಅವರು ಸಂಸಾರ ಸುದ್ದ ಮಾಡಿ ಅವರಿಗೆ ಒಂದು ಲೆಕ್ಕಕ್ಕೆ ತಂದಿಟ್ಟಾರ ಅವ್ವ ಅಪ್ಪ.
ಹಾ
ಈಗ ತಾಯಿ ತಂದೆಗೆ 8 ಮಂದಿ ಕೂಡಿ ಇಬ್ಬರು ತಾಯಿ ತಂದೆಗೆ ಬ್ಯಾರೆ ಇಡ್ತಾರ, ಹಂಚ್ಕೋತಾರ. ಎಲ್ಲಿ ಅದ್ರಪ್ಪ ಧರ್ಮ ನಿಂದು?
ಧರ್ಮ ಬೆಳೆಸ್ಲಕ್ ಬಂದಾರ, ಧರ್ಮ
ಧರ್ಮ ಬೆಳೆಸ್ಲಕ್ಕ ಬಂದಿ. ಯಾರ್ದಾರ ಸೀಮಿ ಕಲ್ಲು ಕಿತ್ತಿ ನೇಗಲ ಹೊಡಿತಿ, ಯಾರ್ದಾರ ಮನಿ ಕಲಿಸಿ ಮೂರ ಬಟ್ಟಿ ಮಾಡ್ತಿ. ಇಂಥ ದೊಡ್ಡ ಸಮಾಜ ನಡೆದು, ಸಮಾಜ ನಡೆದ ಇಂಥ ಕೋಟಿ ರೂಪಾಯಿ ಕೆಲಸ ಮಾಡ್ತಾರೆ. ಯಾವರೇ ಕಲಿಸ್ಗೆಸಿಂದ ಅದು ಕಮಿಟಿ ಮುರಿದು ಬಿಡ್ತಾರೆ. ಇಡೀ ಕಲಿಯೋಗದಾಗ ತುಂಬಾ ನಡೆದದ. ಎಲ್ಲಿ ನಡೆದದ ನಿನ್ನ ಧರ್ಮ?
ಹಿಂಗ ದಾನ ಮಾತ್ರ ಅದ ನೋಡ್ರಿ ಈಗ.
ಎಲ್ಲಿ ಅದ ನಿನ್ನ ಧರ್ಮ? ದಾನ ಮಾತ್ರ ಜಗತ್ತದೊಳಗ ಮೂಲಿ ಮೂಲಿಗೆ ದಾನ ನಡೆದದ.
ಅದಕ್ಕೆ ಹೇಳ್ತಾರೆ ಮಹಾತ್ಮರೊಂದು ಕಡೆ, ದರಿದ್ರಾಯ ಕೃತವ ದಾನಂ.
ಏನತ್ತ? ಹೌದು.
ಏನ್ರಿ? ದರಿದ್ರಾಯ ಕೃತಂ ದಾನ.
ಹೌದು ಹೌದು.
ಶೂನ್ಯಲಿಂಗಸ್ಯ ಪೂಜನಂ
ಅಂದ್ರ
ಅನಾಥ ಪ್ರೇತ ಸಂಸ್ಕಾರಂ ಇದಂ. ಏನ್ ಹಿಂಗಂದ್ರೆ ತಿಳಿಯಲಾಗ್ಯದ್ರಿ
ನನಗೆ ಯಾಕೋ ನಿನ್ ತಲೆ ನಡೆಯಲ್ದು.
ನೋಡ್ರಿ.
ಎಮ್ಮ ಪೆಮ್ಮ ಗಮ್ಮ ಅಲ್ಲತ್ತೀರಿ.
ಬಡವನಿಗೆ ಮಾಡಿದ ದಾನ,
ಬಡವರಿಗೆ ಮಾಡಿದ ದಾನ,
ಶೂನ್ಯಲಿಂಗಕ್ಕೆ ಮಾಡಿದ ಪೂಜೆ, ಅನಾಥ ಶವ ಸಂಸ್ಕಾರ, ಇವು ಮಾಡುದು ಒಂದು ಅಶ್ವಮೇಧ ಯಾಗ ಮಾಡಿದ್ರೆ ಎಷ್ಟು ಪುಣ್ಯ ಬರ್ತದ ನೋಡು.
ಪೂಜೆ. ಹೌದು ಹೌದು. ಹೌದು.
ಇವು ಮೂರು ಮಾಡಿದ್ರೆ ಅಟ್ಟ ಪುಣ್ಯ ಅದ ಅಂತೇಳಿ ನೀತಿಶಾಸ್ತ್ರ ಹೇಳ್ತದ ಹಿಂಗ.
ಹಿಂಗ ಕೈ ಎತ್ತಿ ನಾವು ಈ ನೀತಿಶಾಸ್ತ್ರ ಯಾಕೆ ಹೇಳ್ತದ, ಇವ್ರು ಎಲ್ಲಾರ್ಗ ನೋಡ್ಯಾರಿ.
ಹೌದಿಲ್ಲ?
ಶ್ರೀಶೈಲದೊಳಗ 15 ದಿನದಿಂದ ಎಲ್ಲಾರು ಹೋಗಿ ಬಂದಿರಿ.
ಹಾ ಹಾ, ಕಾಲ್ನಡಿಗೆ
ಹೆಜ್ಜೆ ಹೆಜ್ಜೆಗೆ ದಾಸೋಗದ.
ಅದಲ್ಲ.
ಹತ್ತತ್ತು ಲಕ್ಷ ಕೊಟ್ಟ ದಾಸೋಗಿಟ್ಟಾರ, ದಾನ ಮಾಡಿ ದಾನ ಇಟ್ಟಾರ.
ಹೌದು
ಅವ್ರಿಗೆ ಹುಚ್ಚ ಹಿಡ್ದತ್ತೀರಿ. ನಡಿಲಕ್ಕ ಬರುದಿಲ್ಲ, ಗಾಡಿ ಹೋಗಲ್ಲ ಅಲ್ಲಿ.
ಹೌದು.
ಆ ಜಾಗಕ್ಕ ಲಕ್ಷ ಲಕ್ಷ ರೂಪಾಯಿ ಬಾಡಿಗೆ ಕೊಡ್ತಾರ ಅಲ್ಲಿ ಆಂಧ್ರದೊಳಗ.
ಹಾ ಹಾ,
ಅಡಿಗೆ ಮಾಡ್ಲಕ್ಕ ನಮ್ಮ ಕರ್ನಾಟಕ ಮಾರಾಟದವರು ಬರೇ ನಿಂತು ಅಡಿಗೆ ಮಾಡ್ಲಕ್ಕ ಜಾಗಕ್ಕೆ ಲಕ್ಷ ರೂಪಾಯಿ ಬಾಡಿಗೆ ಕೊಟ್ಟು ದಾಸೋಗ ಮಾಡ್ತಾರ.
ಹೌದು.
ಅವರೆಲ್ಲ ಹುಚ್ಚರೆ ದಾನ ಮಾಡ್ತಾರ. ಹೆಂಗ್ರಿ ಗುರುಜಿ ಅವ್ರ?
ಹಿಂಗ್ಯಾಕೆ ಮಾಡ್ಲತ್ತೀರಿ ನೀವಿಂದ? ಈ ನೋಟ್ಬುಕ್ ತೋಡೆ ಕೂತಾರ ಅವರು.
ಬಸವಣ್ಣನವರು 12ನೇ ಶತಮಾನದಲ್ಲಿ ಲಕ್ಷ ಲಕ್ಷ ಜನರಿಗೆ ಬಿಜ್ಜಳ ರಾಜನ ಮನಿಯೊಳಗೆ ದುಡಿದು ಇನ್ನೊಬ್ಬರಿಗೆ ಲಕ್ಷದ ಮಂದಿಗೆ ಅನ್ನ ಹಾಕ್ತಾನ ಬಸವಣ್ಣ. ಅವ್ರು ಉಂಡು ಹೋಗುವಳಗ ಉಣಿಸಿ ಕೈ ಮುಗಿತಾನ.
ಏನಂತ?
ಮುಗಿದ ಕೈ ಆ ಬಾಗಿದ ತಲಿ ಉಣಸುದಲ್ಲಿ ಅವರಿಗೆ ಕೈ ಮುಗಿತಾನ.
ಹೌದು ಹೌದು ಹೌದು.
ಅಂದ್ರ ದಾನ ಶ್ರೇಷ್ಠ ತಿರಿಯೋ ಏನ ಧರ್ಮ ಎಲ್ಲಿ ಅದ ತಿರಿ?